ಹಾಯ್ ಎಲ್ರಿಗೂ ನಮಸ್ಕಾರ, welcome to Anitha Mahesh lifestyle channel. ಇವತ್ತು ನಾವು ಮಲ್ಲೇಶ್ವರಮಲ್ಲಿರುವಂತಹ ಭೀಮಾ ಜ್ಯುವೆಲರ್ಸ್ಗೆ ಹೋಗ್ತಾ ಇದ್ವಿ. ಯಾಕೆ ಅಂತಂದರೆ ನಮ್ಮದು ಗೋಲ್ಡ್ ಸ್ಕೀಮ್ ಏನಿದೆ ಅದು ಮುಗ್ದಿತ್ತು. ಸೊ ಒಡವೆಗಳು ತಗೋಬೇಕಿತ್ತು, ಅದಕ್ಕಾಗಿ ಹೋಗಿದ್ದೆ. ನಾನು ಒಂದೆರಡು ದಿನ ಮುಂಚೆನೇ ಹೋಗಿ ಗೋಲ್ಡ್ ಯಾವುದ್ಯಾವ್ದು ಬೇಕು ಅಂತ ಒಡವೆಗಳು ಸೆಲೆಕ್ಟ್ ಮಾಡಿ ಬಂದಿದ್ದೆ. ಇವತ್ತು ಹೋಗಿ ಬಿಲ್ ಮಾಡಿಸಿ ತೊಗೊಂಡು ಬರೋದಷ್ಟೇ ಇದ್ದಿದ್ದು. ಸೊ ಹಾಗಾಗಿ ನಾನು ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರು ಹೋಗಿದ್ವಿ. ಹಂಗೆ ಬಿಲ್ ಹಾಕ್ಸೋದು ಇದ್ದಿದ್ದು ಫಸ್ಟ್ ಫ್ಲೋರಲ್ಲಿ ಇದ್ದಿದ್ದು. ಸೊ ನಾನು ಗ್ರೌಂಡ್ ಫ್ಲೋರಲ್ಲಿದ್ದೆ, ನಮ್ಮ ಹಸ್ಬೆಂಡ್ ಇನ್ನೂ ಬಂದಿರಲಿಲ್ಲ. ಅವರು ಸಿಟಿಗೆ ಹೋಗಿ ಬರ್ತೀನಿ, ನೀನು ಹೋಗಿರು ಅಂತ ಹೇಳಿದರು. ಸೊ ಹಾಗಾಗಿ ನಾನು ಒಬ್ಬಳೇ ಹೋಗಿದ್ದೆ. ಸೊ ನಾನು ಒಬ್ಬಳೇ ಹೋಗಿ ಅಲ್ಲಿ ಬಿಲ್ ಹಾಕ್ಸೋಕೆ ಆಗ್ತಿರ್ಲಿಲ್ಲ, ಯಾಕಂದರೆ ಅವ್ರ ಹೆಸರಲ್ಲೂ ಕೂಡ ಒಂದು ಸ್ಕೀಮ್ ಇತ್ತು. ಸೊ ಅದಕ್ಕೆ ಕೆಳಗಡೆ ಕೆಲವೊಂದು ಒಡವೆಗಳು ನೋಡ್ತಾ ಇದ್ದೆ. ಇಲ್ಲೂ ಒಂದೆರಡು ಇಷ್ಟ ಆಯಿತು, ಬಟ್ ಆಲ್ರೆಡಿ ನಾನು ಸೆಲೆಕ್ಟ್ ಮಾಡಿಟ್ಟಿದ್ದೆ. ಸೊ ಹಾಗಾಗಿ ಅದನ್ನೇ ತಗೊಬಿಡೋಣ, ಮತ್ತೆ ಬೇಡ ಅಂತೇಳಿ ಇದನ್ನ ಒಂದ್ಸಲ ಹಾಕಿ ನೋಡೋಣ ಅಂತ ಕೆಲವೊಂದು ಹಾಕಿ ಕೂಡ ನೋಡಿದೆ, ಚೆನ್ನಾಗಿತ್ತು. ಮತ್ತು ಇವಾಗ ಫಸ್ಟ್ ಫ್ಲೋರ್ಗೆ ಹೋಗಿ ನಮ್ದು ಏನು ಒಡವೆ ಇದೆ ಅದನ್ನು ನೋಡಿ ವೇಟ್ ಚೆಕ್ ಮಾಡಿಸ್ಕೊಂಡು ತೊಗೊಂಬಂದ್ವಿ.
ಭೀಮಾ ಜ್ಯುವೆಲ್ಸಿಂದ ಕೆಲವೊಂದು ಒಡವೆಗಳು ತೊಗೊಂಡು ಬಂದ್ವಿ. ಸೊ ಅದನ್ನು ನಿಮ್ಗೆ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ.
ಇವತ್ತು ಭೀಮಾ ಜ್ಯುವೆಲರ್ಸ್ಗೆ ಹೋಗಿ ಕೆಲವೊಂದು ಆಭರಣಗಳನ್ನ ಪರ್ಚೇಸ್ ಮಾಡ್ಕೊಂಡು ಬಂದ. ಅಂದರೆ ಆಭರಣಗಳು ಪರ್ಚೇಸ್ ಮಾಡಿದ್ದು ಅಂದರೆ ಇದು ಸ್ಕೀಮಲ್ಲಿ ಪರ್ಚೇಸ್ ಮಾಡಿದ್ದು. ಹೋದ ವರ್ಷ, ಕಳೆದ ವರ್ಷ ನಾವು ಒಂದು ಹನ್ನೆ ಹನ್ನೊಂದು ತಿಂಗಳ ಹಿಂದೆ ಒಂದು ಸ್ಕೀಮ್ ಹಾಕಿದ್ದು, ಎರಡು ಸ್ಮೂ ಎರಡು ಸ್ಕೀಮ್ ಹಾಕಿದ್ದು ಮತ್ತು ಒಂದು ಓಲ್ಡ್ ಗೋಲ್ಡ್ನ ಡೆಪಾಸಿಟ್ ಮಾಡಿದ್ದು. ಓಲ್ಡ್ ಗೋಲ್ಡ್ ಡೆಪಾಸಿಟ್ ಮಾಡಿ ಒಂದು ವರ್ಷ ಅಲ್ಲಿಟ್ಟರೆ ನೆಕ್ಸ್ಟ್ ಇಯರ್ ಹೋದಾಗ ನಮಗೆ ಅದಕ್ಕೆ ಮೇಕಿಂಗ್ ಚಾರ್ಜಸ್ ಏನಿರಲ್ಲ.
ಹ್ಞೂ
ಜಸ್ಟ್ ಅದು ಇಪ್ಪತ್ತು ಗ್ರಾಮ್ ನೆಕ್ಲೆಸ್ ಇಟ್ಟಿದ್ದು, ಆ ಇಪ್ಪತ್ತು ಗ್ರಾಮ್ ನೆಕ್ಲೆಸ್ನ ನಾವು ತಗೋಬೋದು. ಅದಕ್ಕೆ ಯಾವುದೇ ಥರ ಮೇಕಿಂಗ್ ಚಾರ್ಜಸ್ ಇಲ್ಲ.
ಮೇಕಿಂಗು wastage ಎರಡೂ ಇರಲ್ಲ.
Only billing amount three percent tax G S T pay ಮಾಡಬೇಕಾಗತ್ತೆ. ಹಾಗೆ ನಾವು ಸ್ಕೀಮ್ ಹಾಕಿದ್ವಲ್ಲ, ಆ ಸ್ಕೀಮ್ ಮೆಚ್ಯೂರ್ಡ್ ಆಗಿತ್ತು. ಸೊ ಅದಕ್ಕೋಸ್ಕರ ಮೊನ್ನೆ ಹೋಗಿ ಮಲ್ಲೇಶ್ವರಮಲ್ಲೆಲ್ಲ ಹೋಗಿ ಸೆಲೆಕ್ಟ್ ಮಾಡಿ ಬಂದಿದ್ಲು. ನಾವು ಸ್ಕೀಮ್ ಹಾಕಿದ್ದು, ಅದಕ್ಕೆ ಒಂದು ಎಷ್ಟು ಒಂದು ಟೋಟಲ್ ಒಂದು ಅರವತ್ತೇಳು ಗ್ರಾಮ್ ಚಿನ್ನ, ಅರವತ್ತೇಳು ಗ್ರಾಮ್ ಗೋಲ್ಡ್ ನಮಗೆ ಇವತ್ತು ಸಿಕ್ತು. ಅದಕ್ಕೆ ಆಭರಣಗಳನ್ನ ತೊಗೊಂಡು ಬಂದಿದ್ದೀವಿ.
ಅದು ಅರವತ್ತೇಳು ಗ್ರಾಮು.
ಅದೇನೇನು ತಗೊಂಡು ಬಂದಿದ್ದೀವಿ,
ಮತ್ತು ನಂದು ಓಲ್ಡ್ ಗೋಲ್ಡ್ ಡೆಪಾಸಿಟ್ ಮಾಡಿದ್ನಲ್ಲ, ಅಂದರೆ ಈಗ ಊರ ಕಡೆ ಏನಂತಾರೆ ಅಂದರೆ ಚೆಚ್ಚಾಕ್ಸ್ಬಿಟ್ಟು ಮಾಡಿಸ್ಕೊಂಡ್ರು ಆ ಥರ, ಆ ರೀತಿ ಅದು ಒಂದು ಇಪ್ಪತ್ತು ಗ್ರಾಮ್ ಇತ್ತು. ಟೋಟಲು ಎಂಬತ್ತೇಳು ಗ್ರಾಮ್ ಆಯಿತು. ಸೊ ಇಷ್ಟು ಸೊ ಇಷ್ಟ ಇಷ್ಟು ಬಾಕ್ಸ್ ಕಾಣ್ತಿದೆಲ್ಲ, ಇಷ್ಟು ತಂದಿದ್ದೀವಿ. ಯಾವುದೇ ತಂದಿದ್ದೀವಿ ಮತ್ತು ಏನೇನು ಡಿಸೈನ್ ಇದೆ ಅಂತ ಇವಾಗ ತೋರಿಸ್ತೀನಿ. ನಮ್ಮ ಹಸ್ಬೆಂಡ್ ಹೇಳ್ದಂಗೆ ಒಂದು ಓಲ್ಡ್ ಗೋಲ್ಡ್ ಡೆಪಾಸಿಟ್ ಮಾಡಿದ್ವಿ ಅಂತ ಹೇಳಿದ್ರಲ್ಲ, ಅದು ಬಂದು ಇಪ್ಪತ್ತುವರೆ ಗ್ರಾಮ್ ಇತ್ತು. ಸೊ ಅದನ್ನು ಕೊಟ್ಟು ಇದೊಂದು ಬ್ಯಾಂಗಲ್ನ ತಗೊಂಡ್ವಿ. ಇದೊಂದೇ ಇಪ್ಪತ್ತೆರಡು ಗ್ರಾಮ್ ಇದೆ. ಇದೊಂದು ಬ್ಯಾಂಗಲ್ ಇಪ್ಪತ್ತೆರಡು ಇಪ್ಪತ್ತೆರಡುವರೆ ಏನೋ ಇದೆ ಇದೊಂದು ಬ್ಯಾಂಗಲು.
ಇದಕ್ಕೆ ಎಷ್ಟು ವೇಸ್ಟಿ ಮೇಕಿಂಗ್ ಚಾರ್ಜ್ ಎಷ್ಟಿತ್ತು?
ಇದಕ್ಕೆ ಮೇಕಿಂಗ್ ಚಾರ್ಜ್ ಬಂದು ಟ್ವೆಂಟಿ ಫೈವ್ ಪರ್ಸೆಂಟ್. ಅಂದರೆ ಇದು ಒಂಥರ ಹ್ಯಾಂಟಿಕ್ ಪೀಸ್ ಅಲ್ವಾ, ಸೊ ಇದಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಇದೆ ಮೇಕಿಂಗ್ ಚಾರ್ಜು.
ಇಪ್ಪತ್ತೈದು ಪರ್ಸೆಂಟ್ ಇದೆ.
ಸೊ ನಾವು ಹೋದ ವರ್ಷ ಅಂದರೆ ಲೆವೆನ್ ಮಂತ್ಸ್ ಬ್ಯಾಕೇ ನಾವು ನಮ್ಮ ಗೋಲ್ಡ್ನ ಡೆಪಾಸಿಟ್ ಮಾಡಿ ತಗೊಂಡಿದ್ರಿಂದ ಇದಕ್ಕೆ ಮೇಕಿಂಗ್ ಚಾರ್ಜು ಬೀಳಲಿಲ್ಲ. ಅಂದರೆ ಇಪ್ಪತ್ತುವರೆ ಗ್ರಾಮಷ್ಟು ನಮ್ಮದು ಓಲ್ಡ್ ಗೋಲ್ಡ್ ಇಪ್ಪತ್ತುವರೆ ಗ್ರಾಮ್ ಇತ್ತಲ್ವ, ಸೊ ಅಷ್ಟಕ್ಕೂ ಮೇಕಿಂಗ್ ಚಾರ್ಜ್ ಇಲ್ಲ. ಇನ್ನೇನು ಎಕ್ಸ್ಟ್ರಾ ಇಟ್ಟಿದ್ರದ್ದು ಗೋಲ್ಡು ಎಕ್ಸ್ಟ್ರಾ ತೊಗೊಂಡ್ವಲ್ವ, ಸೊ ಅದಕ್ಕೆ ಮೇಕಿಂಗ್ ಚಾರ್ಜ್ ಬೀಳ್ತು. ಮತ್ತು ಜಿ ಎಸ್ ಟಿ ಕೂಡ ಪೇ ಮಾಡಿದ್ವಿ.
ಇದಕ್ಕೆ ಸ್ಕ್ರೂ ಕೂಡ ಇದೆ. ಸ್ಕ್ರೂನ ಓಪನ್ ಮಾಡಿ ಹಾಕೊಳ್ಳುವಂಥದ್ದು ಈ ಥರ. ಇವಾಗಲೇ ಫಸ್ಟ್ ಹಾಕತ್ತಾ ಇದ್ದೀನಿ. ಹ್ಞೂ ತಿರಿದು ಇದು ಈ ಕಡೆಗೆ.
ಉಲ್ಟಾ
ಹ್ಞೂ ನಾನು ಉಲ್ಟಾ ಹಾಕೋಬಿಟ್ಟಿದ್ದೀನಿ.
ತುಂಬ ಡಿಸೈನ್ ಜಾಸ್ತಿ ಇದೆ.
ಹ್ಞೂ
ಓಕೆ, ನೆಕ್ಸ್ಟ್ ವಿಡಿಯೋ.
ಈ ಥರ ಬಳೆ ಇದು ಸಿಂಗಲ್ ಬ್ಯಾಂಗಲ್ ಮಾತ್ರ ತಗೊಂಡೆ, ಎರಡು ತಗೊಳ್ಳಿಲ್ಲ, ಒಂದೇ ತಗೊಂಡೆ ಸಾಕು ಸದ್ಯಕ್ಕಿರಲಿ ಅಂತ.
ಯಾಕೆಂದರೆ ನಾವು ಇದು ಒಂದು ವರ್ಷದಿಂದ ಕಟ್ಟಿದ್ದೆಲ್ಲ ಸ್ಕೀಮಲ್ಲಿ ತಗೊಳ್ತಾ ಇರೋದು, ಅದರಿಂದ ಅದು ಎಷ್ಟು ನಾವು ಗೋಲ್ಡ್ ಡೆಪಾಸಿಟ್ ಆಗಿತ್ತು ಅಷ್ಟಕ್ಕೆ ಮಾತ್ರ ತಗೊಳ್ಳೋಣ ಅಂತಲೇ ತಗೊಂಡಿರೋದು.
ಹೌದು ಹೌದು.
ಟೋಟಲ್ ಈ ಸಲ ನಾವು ನೂರ ಒಂದು ಗ್ರಾಮ್ ಅಷ್ಟು ಚಿನ್ನ ತಗೊಂಡ್ವಿ.
ಸಿಂಗಲ್ ಬ್ಯಾಂಗಲ್ ಮಾತ್ರ ಒಂದೇ ತೊಗೊಂಡಿದ್ದು. ಸಿಂಪಲಾಗಿ ಒಂದು ಹಾಕೊಂಡ್ರು ಕೂಡ ಗ್ರ್ಯಾಂಡಾಗಿ ಕಾಣುತ್ತೆ. ಸೊ ಹಾಗಾಗಿ ಇರಲಿ ಅಂತ ಫಸ್ಟು ಎರಡು ಬಳೆ ನೋಡಿದ್ದೆ, ಸಿಂಗ್ ಸಿಂಗಲ್ ಅಂದರೆ ಎರಡು ಬಳೆ ನೋಡಿದ್ದೆ, ಅದು ಕೂಡ ಇಪ್ಪತ್ತು ಗ್ರಾಮ್ ಇತ್ತು. ಆಮೇಲೆ ಗೊತ್ತಿಲ್ಲ ನಂಗಿದೆ ಇಷ್ಟ ಆಯಿತು, ಹ್ಯಾಂಟಿಕಲ್ಲಿ ಈ ಥರ ದಪ್ಪದ್ದು ತಗೋಬೇಕು ಅಂತಿತ್ತು. ಸೊ ಅದಕ್ಕೆ ಇದನ್ನೇ ತಗೊಂಡೆ. ಇದು ಬಂದು ಇಪ್ಪತ್ತ ಎರಡೂವರೆ ಗ್ರಾಮ್ ಇದೆ.
ಇವತ್ತು ಇವತ್ತಿನ ಗೋಲ್ಡ್ ಪ್ರೈಸ್ ಅಂದರೆ ಇವತ್ತು ಇಪ್ಪತ್ತೈದನೇ ತಾರೀಕು ಜುಲೈ ಎರಡು ಸಾವಿರದ ಇಪ್ಪತ್ತೈದು. ಇವತ್ತಿನ ಗೋಲ್ಡ್ ಪ್ರೈಸ್ ಏನಿದೆ ಅಂದರೆ ಒಂಬತ್ತು ಸಾವಿರದ ಇನ್ನೂರೈವತ್ತು ರೂಪಾಯಿ ಇದೆ.
ಹಾಂ,
ಒಂಬತ್ತು ಸಾವಿರದ ಇನ್ನೂರೈವತ್ತು ರೂಪಾಯಿ ಒಂದು ಗ್ರಾಮ್. ನೆಕ್ಸ್ಟ್
ನೆಕ್ಸ್ಟು ನಾವು ಸ್ಕೀಮಲ್ಲಿ ತಗೊಂಡಿದ್ದು ಇನ್ನು ಮೂರು. ಈಗ ಇದು ಬಂದು ಓಲ್ಡ್ ಗೋಲ್ಡಲ್ಲಿ ಡೆಪಾಸಿಟ್ ಮಾಡಿ ತೊಗೊಂಡಿದ್ದು. ಅಂದರೆ ಈಗ ಚೆಚ್ಚಾಸ್ಬಿಟ್ಟು ಮಾಡಿಸ್ಕೊಂಡ್ರು ಅಂತಿರಲ್ಲ, ಆ ರೀತಿ ಇದನ್ನು ತೊಗೊಂಡಿದ್ದು. ಈ ಇವಾಗ ಆಲ್ರೆಡಿ ತೋರಿಸಿದ್ನಲ್ಲ ಆ ಗೋಲ್ಡು, ಅಂದರೆ ನಂದೊಂದು ಸಿಂಗಲ್ ಬೆಂಗಲು. ಇನ್ನು ಈ ಮೂರು ಬಂದು ಅಂದರೆ ಈ ಮೂರು ಬಾಕ್ಸ್ ಬಂದು ಸ್ಕೀಮಲ್ಲಿ ತಗೊಂಡಿದ್ದು. ಸೊ ಫಸ್ಟ್ ಒನ್ ಬಂದು ಬ್ಯಾಂಗಲ್ಲು, ಇದು ಬಂದು ಇಪ್ಪತ್ನಾಲ್ಕು ಗ್ರಾಮ್ ಇದೆ. ಇದೊಂದು ಬ್ಯಾಂಗಲ್ ಇದೆ, ಇದು ಇಪ್ಪತ್ನಾಲ್ಕು ಗ್ರಾಮ್ ಇದೆ. ಇದು ಕೂಡ ಸ್ಕೀಮಲ್ಲಿ ಪರ್ಚೇಸ್ ಮಾಡಿದ್ದು. ಇದು ಇದು ನಮ್ಮ ಅಮ್ಮಂಗೆ ಅಂತ ತಗೊಂಡಿದ್ದು, ಅಂದರೆ ನಮ್ಮ ಅತ್ತೆಗೆ. ಇದು ನನಗಾಗುತ್ತೆ, ಬಟ್ ಅವ್ರಿಗೆ ಅಂತ ತಗೊಂಡಿದ್ದಲ್ವಾ, ಸೊ ಫಸ್ಟ್ ಹಾಕೊಳ್ಳೋದು ಬೇಡ, ಅವರೇ ಹಾಕ್ಕೊಳ್ಳಿ ಅಂತ ಹಾಗೆ ಇಡ್ತಾ ಇದ್ದೀನಿ.
ಇಲ್ಲ, ಅವ್ರ ಸೈಜ್ ಒಂದು ತೊಗೊಂಡು ಬಂದಿದ್ವಲ್ಲ, ಸೇಮ್ ಸೈಜೇ ಇದೆ.
ಹಾಂ, ಸೇಮ್ ಸೈಜೇ ಇದೆ. ಇನ್ನು ಸೆಕೆಂಡ್ ಕೂಡ ಇದು ಕೂಡ ಬ್ಯಾಂಗ್ ಬ್ಯಾಂಗಲ್ಲೇ, ಬಟ್ ಇದು ನಮಗಲ್ಲ, ನಮ್ಮ ಹಸ್ಬೆಂಡ್ಗೆ. ಕಡ ಅಂತಾರಲ್ಲ ಆ ಥರ ಕಡಕ.
ಬಟ್ ನೋಡೋಣ, ಹಾಕೊಳ್ಳೋಣ.
ಹ್ಞೂ
ಎಷ್ಟು ಗ್ರಾಮ್ ಇದೆ ಇದು?
ಇದು ಬಂದು ಇಪ್ಪತ್ತೆಂಟು ಗ್ರಾಮ್ ಇದೆ. ಹಾಕೊಳ್ಳಿ. ಹಾಂ, ಇಲ್ಲಿ ಪ್ರೆಸ್ ಮಾಡಿ.
ನನಗೆ ಆ್ಯಕ್ಚುಲಿ ಕಡ ಅಂದರೆ ಇಷ್ಟ, ಈ ಬಳೆ ಹಾಕೊಳ್ಳೋದು
ಹಾಂ, ಫಸ್ಟು ಬ್ರಾಸ್ಲೆಟ್ ತಗೊಳ್ಳೋದ ಏನು ಅಂತಂದಾಗ ಇದೇ ಕಡನೆ ತಗೋತೀನಿ ಅಂತೇಳಿ ಕಡನೆ ತಗೊಂಡ್ರು. ನನಗೂ ಇಷ್ಟ ಆಯಿತು ಕಡನೆ, ಬ್ರಾಸ್ಲೆಟ್ಗಿಂತ ಕಡನೆ ಚೆನ್ನಾಗಿ ಕಾಣಿಸ್ತಿತ್ತು.
ಚೆನ್ನಾಗಿದೆ.
ಹಾಂ, ಬ್ರಾಸ್ಲೆಟ್ ಆಗಿದ್ದರೆ ಹದಿನೈದು ಗ್ರಾಮು ಇಪ್ಪತ್ತು ಗ್ರಾಮ್ಗೆಲ್ಲ ದೊಡ್ಡ ದೊಡ್ಡದಾಗೆ ಬರ್ತಿತ್ತು. ಬಟ್ ಆದರೆ ಅದರಲ್ಲಿ ಓವರಾಗಿ ಕಾಣಿಸುತ್ತೆ. ಇದಾದರೆ ಇಪ್ಪತ್ತೆಂಟು ಗ್ರಾಮ್ ಇದ್ರೂ ಒಂಥರ ಡೀಸೆಂಟಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಇದನ್ನು ತಗೊಂಡ್ವಿ.
ಇದು ಮಾರ್ತಳ್ಳಿ ಬ್ರಾಂಚಲ್ಲಿ ನೋಡಿದಾಗ ತುಂಬ ಕಲೆಕ್ಷನ್ ಇರಲಿಲ್ಲ.
ಹಾಂ, ಇದು ಜಾಗ್ವರ್ ಡಿಸೈನ್ ಇದೆ.
ಆನಂತರ ಮಲ್ಲೇಶ್ವರಮಲ್ಲಿ ಚೆನ್ನಾಗಿದೆ ಇದು.
ಹ್ಞೂ,
ಅಂದರೆ ನಮ್ಮ ಸೈಜ್ ಬಂದು ಟೂ ಲೆವೆನ್.
ಅದು ಹೇಳಬೇಕಾ? ನೆಕ್ಸ್ಟು ಈ ಬಾಕ್ಸು, ಇದು ಕೂಡ ಒಂದು ರೇಟ್.
ಥ್ರೆಡ್ ಹಾಕೋಬಿಡೋಣ.
ಎಲ್ಲ ಗೋಲ್ಡ್ ರೇಟೆಲ್ಲ ತುಂಬಾ ಹೆವಿ ಆಗ್ಬಿಡ್ತು ಈ ವರ್ಷ. ಗೋಲ್ಡ್ ರೇಟ್ ಅಂತೂ ಈ ವರ್ಷ ತುಂಬಾ ಜಾಸ್ತಿ ಆಗ್ಬಿಟ್ಟು ಜಾಸ್ತಿ ಆಗ್ಬಿಟ್ಟಿದೆ. ಬಟ್ ನಾವು ಕಳೆದ ವರ್ಷ ನಾವು ಈ ಸ್ಕೀಮ್ ಹಾಕಿದ್ದು ತುಂಬಾ ಉಪಯೋಗ ಆಯಿತು. ಬಟ್ ತುಂಬಾ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದಾಗ ಹೋದ ವರ್ಷ ಆರೂವರೆ ಸಾವಿರ ರೂಪಾಯಿ ಆಯಿತು ಗ್ರಾಮ್ಗೆ.
ಭಾರಿ ಉಪಯೋಗ ಆಗಿದೆ ಅಲ್ಲ, ಆರು ಸಾವಿರದ ಮುನ್ನೂರು ರೂಪಾಯಿ.
ಈ ಸ್ಕೀಮ್ ಮುಗಿಯೋವರೆಗೂ ಒಂಬತ್ತು ಸಾವಿರದ ಇನ್ನೂರು ಆಯಿತು. ಬಟ್ ನಾವು ಲಾಸ್ಟ್ ಒಂದು ಟೂ ಸ್ಕೀಮ್ ಟೂ ಸ್ಕೀಮ್ ಹಾಕಬೇಕಾದ್ರೆ ಅದು ಒಂದು ಒಂಬತ್ತು ಸಾವಿರ ಹತ್ರ ಬಂದ್ಬಿಟ್ಟಿತ್ತು. ಅದು ಬಿಟ್ಟರೆ ಆರೂವರೆಯಿಂದ ಏಳು ಸಾವಿರ, ಏಳುವರೆ, ಎಂಟು ಸಾವಿರದ ಒಳಗಡೆನೆ ನಮ್ಮದು ಒಂಬತ್ತು ಸ್ಕೀಮ್ ಆಗಿಬಿಟ್ಟಿತ್ತು. ಎರಡು ಸ್ಕೀಮ್ ಮಾತ್ರ ಒಂಬತ್ತು ಸಾವಿರ ಆಯಿತು.
ನಾವು ಅವಾಗ ಸ್ಕೀಮ್ ಹಾಕ್ಲಿಲ್ಲ ಅಂದರೆ ಇವಾಗ ತಗೋತೀನಿ ಅಂದರೆ ತುಂಬಾ ಆಗ್ತಿತ್ತು.
ಅಂದರೆ ಆ ಸ್ಕೀಮಲ್ಲಿ ಅಂದರೆ ನಾವು ಅಂದರೆ ನಾವು ಪ್ರತಿ ತಿಂಗಳು ಏನು ಅಮೌಂಟ್ ಕಟ್ತೀವಿ ಆ ಅಮೌಂಟ್ಗೆ ಆವತ್ತಿನ ಗೋಲ್ಡ್ ರೇಟ್ ಎಷ್ಟಿರುತ್ತೆ ಅಷ್ಟು ಗೋಲ್ಡ್ ಆ್ಯಡ್ ಆಗ್ತಾಯಿತ್ತು ಗ್ರಾಮ್ ವೈಸ್.
ಹೌದು,
ಅದರಿಂದ ಬೆನಿಫಿಟ್ ಆಯಿತು. ಅದು ಬಿಟ್ಟು ನಾವು ಟೋಟಲ್ ಅಮೌಂಟ್ ವೈಸ್ ಹಾಕ್ಬಿಟ್ಟು ಟೋಟಲ್ ಆಗಿ ಇಷ್ಟು ಅಮೌಂಟ್ ಆಗಿದೆ ಅಷ್ಟಕ್ಕೆ ಅವತ್ತಿನ ರೇಟು ಗೋಲ್ಡ್ ತಗೋಬೇಕು ಅಂದಿದ್ರೆ ಇವತ್ತು ಒಂಬತ್ತು ಸಾವಿರದ ಇನ್ನೂರು ಇರೋದು
ಇವತ್ತು ನಮ್ಗೆ ಐವತ್ನಾಲ್ಕು ಗ್ರಾಮ್ ಬರ್ತಿತ್ತು ಅಷ್ಟು.
ಅಷ್ಟೇ.
ಇದು ಬಂದು ಸೆಕೆಂಡು, ಇದು ನೆಕ್ಲೆಸ್. ನನ್ನ ಹತ್ರ ಲಾಂಗ್ ಸರ ಇತ್ತಲ್ವಾ, ಸೊ ಅದಕ್ಕೆ ಮ್ಯಾಚಿಂಗ್ಗೆ ನೆಕ್ಲೆಸ್ ಇರಲಿಲ್ಲ, ಅದಕ್ಕೋಸ್ಕರ ಈ ನೆಕ್ಲೆಸ್ ತಗೊಂಡಿದ್ದು. ಇದು ಬಂದು ಇಪ್ಪತ್ತಾರು ಗ್ರಾಮ್ ಏನೋ ಇದೆ. ಇದೊಂದ್ಸಲ ಲಾಕ್ ತೋರಿಸ್ಬಿಡ್ತೀನಿ. ಇನ್ನೊಂದಿತ್ತು, ಅದು ಆನ್ಲೈನಾಗ ತೊಗೊಂಡಿದ್ದು, ಅದೊಂದಿದೆ. ಅದು ಲಾಂಗ್ ಸರ್ಗೆ ಮ್ಯಾಚ್ ಆಗ್ತಿರ್ಲಿಲ್ಲ, ಸೊ ಹಾಗಾಗಿ ಈ ನೆಕ್ಲೆಸ್ ತೊಗೊಂಡಿದ್ದು.
ಇಷ್ಟು
ಇದು ಬಂದು ಇದು ಬಂದು ಇಪ್ಪತ್ತಾರು ಗ್ರಾಮ್ ಇದೆ. ಇದಕ್ಕೆ ಚೇ ಚೇನ್ ಬರುತ್ತಲ್ಲ ಹುಕ್ಸು, ಅದು ಇತ್ತು. ಅದು ಕೂಡ ಒಂದು ಮೂರು ಗ್ರಾಮ್ ಏನೋ ಇತ್ತು. ನಾನೇ ಬೇಡ ಅಂತೇಳಿ ತೆಗೆಸ್ಬಿಟ್ಟೆ. ಮುಂದೆ ಏನಾರು ಬೇಕು ಅಂದರೆ ಹಾಕ್ಸ್ಕೊಳ್ಳೋಣ, ಸದ್ಯಕ್ಕೆ ಬೇಡ. ಇವಾಗ ಥ್ರೆಡ್ಡೇ ಅಲ್ಲ ಫ್ಯಾಷನು, ಸೊ ಅದಕ್ಕೋಸ್ಕರ ಇವಾಗ ಜಸ್ಟು ಥ್ರೆಡ್ ಹಾಕ್ಸ್ಕೊಂಡಿದ್ದೀನಿ. ಟೋಟಲು ನಾವು ನಾಲ್ಕು ಜ್ಯುವೆಲ್ಲರ್ಸ್ನ ತೊಗೊಂಡಿದ್ದೀನಿ. ಒಂದು ಕಡ, ಇನ್ನೊಂದು ಬ್ಯಾಂಗಲ್, ಒಂದು ನೆಕ್ಲೆಸ್ಸು, ಇನ್ನೊಂದು ಕೂಡ ಬ್ಯಾಂಗಲೇನೆ, ಅದು ಸಿಂಗಲ್ ಬ್ಯಾಂಗಲ್ ತೊಗೊಂಡಿದ್ದೀನಿ.
ಇಷ್ಟು ಈ ವರ್ಷ ಸ್ಕೀಮ್ ಅಡಿಲಿ ಗೋಲ್ಡನ್ನು ಪರ್ಚೇಸ್ ಮಾಡಿದ್ದೀವಿ.
ಹ್ಞೂ ಇಷ್ಟು
ಅಂದರೆ ಪ್ರತಿ ತಿಂಗಳು ನಾವು ಗೋಲ್ಡ್ ಸ್ಕೀಮು ಹಾಕ್ಕೊಂಡು ಅದಕ್ಕೆ ಒಂದಷ್ಟು ನಮ್ಮ ಸೇವಿಂಗ್ಸ್ನ ಅದರಲ್ಲಿ ಡೆಪಾಸಿಟ್ ಮಾಡ್ತಾ ಬಂದು ಅದೊಂಥರ ಇನ್ವೆಸ್ಟ್ಮೆಂಟ್ ಥರನೂ ಆಯಿತು.
ಹ್ಞೂ
ಇವಾಗ ನಾವು ತೊಗೊಂಡು ಬಂದಿದ್ದೀವಿ, ಅದು ಅಷ್ಟೇನು ಹೊರೆ ಅಂತ ಅನಿಸ್ಲಿಲ್ಲ. ಪ್ರತಿ ತಿಂಗಳು ಹನ್ನೊಂದು ತಿಂಗಳಿಂದ ಕಟ್ಕೊಂಡು ಬಂದಿರೋದು ಇವತ್ತು ನಾವು ಇಷ್ಟು ಗ್ರಾಮ್ ತೊಗೊಳೋದಕ್ಕಾಯಿತು.
ಹ್ಞೂ
ಪ್ರ ಇದೇ ಥರನೇ ತೊಗೊಂಡಿರೋದು ಸ್ಕೀಮಲ್ಲಿ. ಆಲ್ಮೋಸ್ಟ್ ನಾವು ಗೋಲ್ಡ್ ಸ್ಕೀಮ್ ಹಾಕಿನೇ ಇಷ್ಟು ಗೋಲ್ಡನ್ನ ತೊಗೊಂಡು, ಏಕೆಂದರೆ ಪ್ರತಿ ಒಂದೇ ಟೈಮಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂದ್ರೂ ಅದು ಜಾಸ್ತಿ ಆಗುತ್ತೆ, ಮತ್ತು ನಮಗೂ ಕೂಡ ಮೇಕಿಂಗ್ ಚಾರ್ಜಸ್ ಎಲ್ಲ ತುಂಬಾ ಹೊರೆ ಅನಿಸುತ್ತೆ.
ಹಾಂ, ಎಲ್ಲ ಗೋಲ್ಡ್ ಸ್ಕೀಮಲ್ಲೇ ತಗೊಂಡಿದ್ದು. ಹ್ಞೂ ಕಷ್ಟ
ಅದ್ರ ಬದಲು ನಾವು ಯಾವ್ದಾದ್ರು ಒಂದು ಗೋಲ್ಡ್ ತೊಗೋಬೇಕಂದ್ರಾಗ ಇವತ್ತಿಂದ ಸ್ಕೀಮ್ ಹಾಕ್ಬಿಟ್ರೆ ಒಂದು ಲೆವೆನ್ ಮಂತ್ ಸ್ಕೀಮ್ ಹಾಕಿ ಆನಂತರ ಹೋಗ್ಬಿಟ್ಟು ತೊಗೊಂಡ್ರೆ ನಮಗೆ ಮೇಕಿಂಗ್ ಚಾರ್ಜಸ್ ಫ್ರೀ ಇರುತ್ತೆ. ಅಥವಾ ಬೇರೆ ಥರ ಕುಬೇರ್ ಪ್ಲ್ಯಾನ್ ಅಂದರೆ ಪ್ರತಿ ತಿಂಗಳು ನಾವು ಏನು ಅಮೌಂಟ್ ಕಟ್ತೀವಿ ಅದಕ್ಕೆ ಆವತ್ತಿನ ರೇಟ್ ಗೋಲ್ಡ್ ರೇಟ್ ಏನಿರುತ್ತೆ ಆ ಥರ ಗೋಲ್ಡ್ ವ್ಯಾಲ್ಯೂ ಆ್ಯಡ್ ಆಗ್ತಾ ಹೋಗುತ್ತೆ. ಲೆವೆನ್ ಮಂತ್ಸ್ ಆದಮೇಲೆ ನಮಗೆ ಎಷ್ಟು ಕಟ್ಟಿರ್ತೀವಿ ಅಷ್ಟು ಅಮೌಂಟ್ಗೆ ಎಷ್ಟು ಗೋಲ್ಡ್ ಇರುತ್ತೆ ಅಷ್ಟನ್ನು ನಾವು ತೊಗೊಂಡು ಬರ್ಬೋದು ಡೈರೆಕ್ಟಾಗಿ.
ಅದು ತಗೊಬರ್ಬೋದು.
ಮತ್ತು ಫಿಫ್ಟಿ ಪರ್ಸೆಂಟ್ ಮೇಕಿಂಗ್ ಚಾರ್ಜ್ಗೂ ಫ್ರೀ ಕೊಡ್ತಾರೆ. ಈ ಥರ ಸ್ಕೀಮಲ್ಲಿ ಎರಡು ಮೂರು ಥರ ಇರುತ್ತೆ. ನೀವೆಲ್ಲರೂ ತೊಗೊಂಡ್ರು ಅಷ್ಟೇ ಯಾವ್ದಾದ್ರು ಜ್ಯುವೆಲರ್ಸಲ್ಲಿ, ಬಟ್ ನಂಬಿಕೆ ಇರೋ ಜ್ಯುವೆಲರಿ ಸ್ಟೋರಲ್ಲಿ ಹಾಕಿ, ತೊಂದರೆ ಇರಲ್ಲ.
ತನಕ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಈ ಸ್ಕೀಮ್ ಯಾವುದು, ಯಾವ ರೀತಿ ಕಟ್ಟಿದ್ದು, ಅದ್ರ ಬಗ್ಗೆ ಏನಾದ್ರು ಇನ್ಫಾರ್ಮೇಷನ್ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಯಾವ ಥರ ಹೇಗೆ ಅನ್ನೋದ್ರ ಬಗ್ಗೆ. ಮತ್ತು ಇದಕ್ಕೆ ನಮಗೆ ಇವಾಗ ಅಮೌಂಟ್ ಎಷ್ಟಾಯಿತು ಅನ್ನೋದ್ರ ಬಗ್ಗೆ ಏನಾದ್ರು ಮಾಹಿತಿ ಬೇಕು ಅಂತಂದರೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. Thank you.
Thank you.